ಮಧ್ಯರಾತ್ರಿಯ ಸಮಯ. ಪ್ರಸಾದ್ನ ಬಿಸಿ ಅಪ್ಪುಗೆಯಲ್ಲಿ ಮಲಗಿದ್ದ ಪ್ರಭಾಳಿಗೆ ಯಾರೋ ನರಳಿದಂತಾಗಿ ಇದಕ್ಕಿದ್ದಂತೆ ಎಚ್ಚರವಾಯಿತು. ಎದ್ದು ಸ್ವಿಚ್ ಒತ್ತಿದಳು. ನವೀನ್ ಚಳಿಯಿಂದ ನಡುಗುತ್ತಾ ನರಳುತ್ತಾ ಮಲಗಿದ್ದ. ಹತ್ತಿರ ಹೋಗಿ ಮಗನ ಮೈ ಮುಟ್ಟಿದಳು. ಕೆಂಡದಂತೆ ಸುಡುತ್ತಿದೆ. ವಿಪರೀತ ಜ್ವರದಿಂದಾಗಿ ಕಣ್ಣು ಬಿಡಲು ಸಾಧ್ಯವಾಗುತ್ತಿಲ್ಲ. ಅವಳಿಗೆ ಏನು ಮಾಡಬೇಕೆಂದೇ ತೋರಲಿಲ್ಲ. ರೀ, ಏಳಿ, ನವೀನ್ಗೆ ಜ್ವರ ಬಂದಿದೆ ತುಂಬಾ, ಯಾರಾದರೂ ಡಾಕ್ಟರನ್ನು ಕರೆದು ತನ್ನಿ. ಈ ಮಧ್ಯರಾತ್ರಿಯಲ್ಲಿ ಎಂಥದ್ದೇ ನಿನ್ನ ಗೋಳು, ಮಲಗು ಸುಮ್ಮೆ, ಈಗ ಬೆಳಿಗ್ಗೆ ಹೋದಾಯಿತು ಎಂದು ಮುಸುಕೆಳೆದ. ತನ್ನ ಅಸಹಾಯಕತೆಗೆ ಅಳು ಬಂದರೂ ಕರ್ಚಿಪನ್ನು ಒದ್ದೆ ಮಾಡಿ ಮಗನ ಹಣೆಯ ಮೇಲೆ ಹಾಕಿ ಮಲಗಿಸಿದಳು. ಎಷ್ಟು ಹೊತ್ತಾದರೂ ಜ್ವರ ಇಳಿಯುವ ಸೂಚನೆಯೇ ಕಾಣಲಿಲ್ಲ. ಜೊತೆಗೆ ಹೊಟ್ಟೆನೋವು ಎಂದು ಒದ್ದಾಡಲಾರಂಭಿಸಿದ ನವೀನ. ಜ್ವರ ಮತ್ತಷ್ಟು ಹೆಚ್ಚಾಗಿ ಧ್ವನಿಯೇ ಉಡುಗಿ ಹೋದಂತಾಗಿ ಸುಸ್ತಾಯಿತು ಮಗು. ಕಣ್ಣು ಗುಡ್ಡೆಗಳೆಲ್ಲ ಮೇಲೇರತೊಡಗಿದವು. ಸಪ್ಪೆಯಾಗಿ ಮಲಗಿದ್ದ ಮಗನನ್ನು ಕಂಡು ಅವಳ ಹೊಟ್ಟೆ ಉರಿದು ಹೋಯಿತು. ರೀ, ಏಳಿ, ಸ್ವಲ್ಪ ಕಣ್ಣು ಬಿಟ್ಟು ನೋಡಿ, ಪಕ್ಕದ ರಸ್ತೆಯಲ್ಲಿರೋ ಡಾಕ್ಟರರ ಮನೆಗೆ ಹೋಗೋಣ. ಕೊನೆಗೆ ಕಣ್ಣು ಬಿಟ್ಟ ಪ್ರಸಾದ್ ನವೀನ್ನತ್ತ ನೋಡಿ, ಜ್ವರಕ್ಕೆಲ್ಲ ಏನಾಗತ್ತೆ, ಬೆಳಿಗ್ಗೆ ಹೋಗೋಣ. ರೀ, ಏನಾದರೂ ಹೆಚ್ಚು ಕಡಿಮೆ ಆದರೆ ಆಮೇಲೆ ಏನು ಮಾಡೋದು? ಏನಾಗತ್ತೆ ಬಿಡು, ಏನೂ ಆಗಲ್ಲ. ಇಷ್ಟರ ಮೇಲೆ ಅವನ ಆಯಸ್ಸು ಇಷ್ಟೇ ಅಂತ ಬರೆದಿದ್ದರೆ ಯಾರು ತಪ್ಪಿಸೋಕೆ ಸಾಧ್ಯ? ರೀ, ಏನು ಮಾಟಾಡ್ತೀರಿ? ರೋಷದಿಂದ ಅವನ ಶರ್ಟನ್ನು ಹಿಡಿದು ಜಗ್ಗಿದಳು. ಹುಚ್ಚಿ ಹಾಗೆ ಆಡಬೇಡ ಪ್ರಭಾ, ಬಿಡು ಈಗ, ಅವನ ತಂದೆ ಇದ್ದಿದ್ರೆ ಇದ್ದಿದ್ದರೆ ಎಂದು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಳು. ಮಗು ಮತ್ತೆ ನರಳಿತು. ಕೊನೆಗೆ ಏನೋ ನಿರ್ಧಾರ ಮಾಡಿದವಳ ಹಾಗೆ ತಾನೇ ನವೀನನ್ನು ಎತ್ತಿಕೊಂಡು ಬಿರಬಿರನೆ ಹೊರಟು ಬಿಟ್ಟಳು. ಪತ್ನಿ ತಾನಾಗೆ ಹೊರಟಿದ್ದು ಕಂಡು ನಿರ್ವಾಹವಿಲ್ಲದೆ ಪ್ರಸಾದ್ ಹಿಂಬಾಲಿಸಿದ. ಸದ್ಯ ಪುಣ್ಯಕ್ಕೆ ಡಾಕ್ಟರ್ ಮನೆಯಲ್ಲಿಯೇ ಇದ್ದರು. ನವೀನನನ್ನು ಕೂಲಂಕುಷವಾಗಿ ಪರೀಕ್ಷಿಸಿ ಇಂಜೆಕ್ಷನ್ ಕೊಟ್ಟರು. ಮಿಸ್ಟರ್ ಪ್ರಸಾದ್, ಮಗುನ ಒಳ್ಳೆಯ ಟೈಮ್ಗೆ ಕರೆದುಕೊಂಡು ಬಂದಿದ್ದೀರಿ, ಇಲ್ಲಿದ್ದಿದ್ದರೆ ತುಂಬಾ ಕಷ್ಟವಾಗುತ್ತಿತ್ತು ಎಂದರು. ಪ್ರಸಾದ್ ಮಾತಾಡಲಿಲ್ಲ. ಅವನ ವಿಷಯವನ್ನೆಲ್ಲ ಬಲ್ಲ ಅವರು. ನಿಜವಾಗಲೂ ನಿಮ್ಮಂತಹ ತಂದೆಯನ್ನು ಪಡೆಯಕ್ಕೆ ಈ ಮಗು ಪುಣ್ಯ ಮಾಡಿತು. ಈ ಕಾಲದಲ್ಲಿ ನಿಮ್ಮಂತಹ ವಿಶಾಲ ಹೃದಯಗಳು ಅಪರೂಪ ಎಂದರು. ಪ್ರಭಾ ವ್ಯಂಗ್ಯವಾಗಿ ನಕ್ಕಳು. ಹೊರಜಗತ್ತಿಗೆ ಸುಂದರವಾಗಿ ಕಾಣುವ ನನ್ನ ಗಂಡ ಎಂತಹ ಗೋಮುಖ ವ್ಯಾಘ್ರ, ತಾನು ಹೇಳಿದರೂ ಯಾರೂ ನಂಬುವುದಿಲ್ಲ. ವಿಧವೆಗೆ ಬಾಳುಕೊಟ್ಟ ಸಹೃದಯಿ, ಆ ಬಾಳನ್ನು ಪಡೆದ ತಾನು. ಆದರೆ ಕೊರಳಿನಲ್ಲಿದ್ದ ಮಾಂಗಲ್ಯ ಅಣಕಿಸಿದಂತಾಯಿತು. ಹೌದು, ತನಗೆ ಈ ಮಂಗಳದ್ರವ್ಯಗಳನ್ನು ಮತ್ತೆ ತಂದುಕೊಟ್ಟರಲ್ಲವೇ? ತಾನು ಅವರ ಬಗ್ಗೆ ಹಾಗೆಲ್ಲ ಯೋಚಿಸಬಾರದೆಂದುಕೊಂಡಳು. ಸಕಲ ಶುಭ ಸಮಾರಂಭಗಳಿಂದಲೂ ಬಹಿಷ್ಕೃತಳಾದ ತನಗೆ ಮತ್ತೆ ಸಮಾಜದಲ್ಲಿ ಗೌರವಯುತ ಸ್ಥಾನಗಳಿಸಿಕೊಟ್ಟವರು ಪ್ರಸಾದ್. ಅಂಥವರನ್ನು ತಾನು ದೂಷಿಸುವುದೇ? ಅವರೇ ಹೇಳುವಂತೆ ಅವರು ಮಾಡಿದ ತ್ಯಾಗಕ್ಕೆ ತಾನು ನಿಜವಾಗಿಯೂ ಕೃತಜ್ಞಳಾಗುತ್ತಿದ್ದೇನೆಯೇ?
ಮರುದಿನ ನವೀನ್ಗೆ ಜ್ವರ ಸ್ವಲ್ಪ ಇಳಿಮುಖವಾಯಿತು. ಪ್ರಭಾ ನೆಮ್ಮದಿಯ ಉಸಿರೆಳೆದಳು. ಎಂದಿನಂತೆ ಊಟ ಮಾಡಿಕೊಂಡು ಹೊರಟು ಹೋದ ಪ್ರಸಾದ್ ಏನು ಬೇಡವೆಂದು ಸತ್ಯಾಗ್ರಹ ಹೂಡಿದ್ದ ಮಗನಿಗೆ ಬಲವಂತದಿಂದ ಗಂಜಿ ಮಾಡಿ ಕುಡಿಸಿದಳು ಪ್ರಭಾ. ಮಮ್ಮಿ, ನೀನು ಮಲಕ್ಕು ಮಮ್ಮಿ ಎಂದ ನವೀನ. ಅವನ ಪಕ್ಕದಲ್ಲುರಳಿದ ಪ್ರಭಾಳಿಗೆ ಊಟ ಬೇಡವಾಗಿತ್ತು. ಔಷಧಿಯ ಪ್ರಭಾವದಿಂದ ಕೊಂಚ ಹೊತ್ತಿನಲ್ಲಿಯೇ ನವೀನ್ ನಿದ್ರೆ ಮಾಡಿದ. ಪ್ರಭಾಳಿಗೆ ಮಾತ್ರ ನಿದ್ದೆ ಹತ್ತಲಿಲ್ಲ. ಹೇಗಿದ್ದ ಪ್ರಸಾದ್ ಹೇಗಾದಲು ಎಂದು ಯೋಚಿಸಿದಳು. ಮದುವೆಯಾದ ಹೊಸದರಲ್ಲಿ ಹೀಗಿರಲಿಲ್ಲ. ತನ್ನನ್ನು ಬಹಳ ಪ್ರೀತಿಸುತ್ತಿದ್ದರು. ಇತ್ತೀಚೆಗೆ ತನ್ನನ್ನು ದ್ವೇಷಿಸುತ್ತಿದ್ದಾರೆ. ಇದಕ್ಕೇನು ಕಾರಣ? ಅವನು ಬದಲಾದದು ಎಂದಿನಿಂದ ಎಂದು ಯೋಚಿಸಿದಾಗ ಕಾರಣ ಹೊಳೆಯಿತು. ಹೌದು, ತಾನು ಅವರು ಕೇಳಿದ 10,000 ಕೊಡಲು ನಿರಾಕರಿಸಿದಾಗಿನಿಂದ. ಅವರಿಗೆ ತನ್ನ ಮೇಲೆ ಒಳ್ಳೆಯ ಅಭಿಪ್ರಾಯವಿಲ್ಲ. ಸೈಟ್ಗಾಗಿ ಕೇಳಿದರು, ಇಷ್ಟಕ್ಕೂ ಸಾಲವೆಂದು ಕೇಳಿದರು. ಕೊಟ್ಟಿದ್ದರೆ ಏನಾಗುತ್ತಿತ್ತು? ಅಕಸ್ಮಾತ್ ಅವರು ಆಸ್ತಿ ಮಾಡಿದರೂ ಅದು ನವೀನ್ಗಾಗಿ ತಾನೇ. ಅವರೇನು ತಲೆಯ ಮೇಲೆ ಹಾಕಿಕೊಂಡು ಹೋಗುತ್ತಾರೆಯೇ? ಹಾಗಾದರೆ ನವೀನ್ ವಿದ್ಯಾಭ್ಯಾಸಕ್ಕೆಂದು ಅವನ ತಂದೆಯಿಟ್ಟ ಹಣ ತೆಗೆಯುವುದೇ? ಪ್ರಸಾದ್ ಹೇಳುವಂತೆ ರಾಜುವಿನ ಮುದ್ದಿನ ಮಡದಿಯಾಗಿದ್ದೇ ತಾನೇ? ಈಗ ಪ್ರಸಾದ್ ಸ್ವತ್ತು ಅಂದ ಮೇಲೆ ಅವರ ಹಣ ಇವರಿಗ ಕೊಟ್ಟರೇನು? ತಾನು ಹಣ ಕೊಟ್ಟ ಮೇಲಾದರೂ ಮೊದಲಿನಂತೆ ಆಗುವರೇನೋ? ನವೀನನನ್ನು ತಂದೆಯ ಪ್ರೀತಿ ತೋರಿ ನೋಡಿಕೊಂಡರೆ ಸಾಕು. ಹಣವಿದ್ದು ಸುಖವಿಲ್ಲದಿದ್ದ ಮೇಲೆ ಹಣ ಇಟ್ಟುಕೊಂಡೇನು ಪ್ರಯೋಜನ? ಬ್ಯಾಂಕಿನಲ್ಲಿ ಸುಮ್ಮನೆ ಇರುವುದಕ್ಕಿಂತ ಸೈಟ್ ತೆಗೆದುಕೊಂಡರೆ ಮನೆಯನ್ನಾದರೂ ಕಟ್ಟಬಹುದು. ಹೌದು, ಅದೇ ಸರಿ. ಪ್ರಸಾದ್ಗೆ ಹಣ ಕೊಡುವುದೇ ಸರಿ ಎಂದು ನಿರ್ಧರಿಸಿದಳು. ಆ ನಿರ್ಧಾರ ತಾಳಿದ ನಂತರ ಮನಸ್ಸಿಗೆ ನೆಮ್ಮದಿಯಾಯಿತು. ಸಂಜೆ ಪ್ರಸಾದ್ ಮನೆಗೆ ಬರುವ ವೇಳೆಗೆ ಅವನಿಗಿಷ್ಟವಾದ ಕೋಡುಬಳೆ, ಕೊಬ್ಬರಿ ಮಿಠಾಯಿ ತಯಾರಿಸಿದಳು. ನವೀನ್ ಚೆನ್ನಾಗಿ ನಿದ್ರೆ ಮಾಡಿದುದರಿಂದ ಜ್ವರ ಸಂಪೂರ್ಣವಾಗಿ ಬಿಟ್ಟಿತ್ತು. ತಾನು ಮುಖ ತೊಳೆದು ಸರಳವಾಗಿ ಅಲಂಕರಿಸಿಕೊಂಡಳು. ಮನೆಗೆ ಬಂದ ಪ್ರಸಾದ್ಗೆ ಅಚ್ಚರಿಯಾಯಿತು. ನವೀನ್ಗೆ ಜ್ವರ ಬಂದಿರುವುದರಿಂದ ಹೆಂಡತಿ ತಲೆಯನ್ನು ಬಾಚದೆ ಮಗನನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ಕುಳಿತಿರುತ್ತಾಳೆ. ಇಂದು ಕಾಫಿಯನ್ನು ಮಾಡಿರುತ್ತಾಳೋ ಇಲ್ಲವೋ ಎಂದುಕೊಂಡು ಬಂದಿದ್ದ ಅವನಿಗೆ ಹೆಂಡತಿಯ ಅಲಂಕಾರ ಕಂಡು ಆಶ್ಚರ್ಯ. ಕೈಕಾಲು ತೊಳೆದುಕೊಂಡು ಬಂದ ಗಂಡನಿಗೆ ತಿಂಡಿ ತಂದುಕೊಟ್ಟಳು. ತನಗಿಷ್ಟವಾದ ಕೊಬ್ಬರಿ ಮಿಠಾಯಿ, ಕೋಡುಬಳೆ. ಏನು ವಿಶೇಷ ಪ್ರಭಾ? ಇಲ್ಲ, ಸುಮ್ನೆ ಮಾಡಿದೆ. ಇಲ್ಲ, ಏನೋ ವಿಶೇಷ ಇರಬೇಕು, ನೀನು ಮುಚ್ಚಿಡುತ್ತಿದ್ದೆ. ಅದರಲ್ಲಿಯೂ ನವೀನ್ಗೆ ಹುಷಾರಿಲ್ಲದಾಗ ನೀನು ಇದೆಲ್ಲ ಮಾಡಿದ್ದೀಯಂದರೆ ಏನೋ ವಿಶೇಷತೆ ಇರಲೇಬೇಕು. ತನ್ನ ಮನದ ಅಭಿಪ್ರಾಯವನ್ನು ಸೂಕ್ಷ್ಮವಾಗಿ ಗ್ರಹಿಸಿದ ಅವನ ಬುದ್ಧಿವಂತಿಕೆಯನ್ನು ಮನಸ್ಸಿನಲ್ಲಿಯೇ ಮೆಚ್ಚಿದಳು. ತಿಂಡಿ ತಿನ್ನಿ ಹೇಳ್ತೀನಿ, ನೋಡಿದಿಯಾ, ನಾನು ಊಹಿಸಿದ್ದು ಸರಿ ಹಾಗಾದರೆ. ಅವನ ಮಾತಿಗ ನಕ್ಕಳು. ನವೀನ್ ಹೇಗಿದ್ದಾನೆ? ಜ್ವರ ಬಿಟ್ಟಿದೆ. ಜ್ವರ ಇಲ್ಲದಿದ್ದರಿಂದ ಸ್ವಲ್ಪ ಗಂಜಿ ಕುಡಿದ.
ಅವನು ತಿಂಡಿ ತಿಂದು ಮುಗಿಸುತ್ತಲೇ ಕಾಫಿ ಬೆರೆಸಿ ತಂದಿತ್ತಳು. ಕಾಫಿ ಕುಡಿದಾದ ಮೇಲೆ ಮ್ಯಾಗಝಿನ್ ಹಿಡಿದು ಕುಳಿತ ಪ್ರಭಾ 10,000 ರೂಪಾಯಿ ಚೆಕ್ಕನ್ನು ಅವನಿಗೆ ತಂದಿತ್ತಳು. ನೋಡಿ, ನೀವು ಆವತ್ತಿನಿಂದ ಕೇಳುತ್ತಿದ್ದಿರಲ್ಲ, ಸೈಟಿಗೆ ಬೇಕು ಅಂತ ನವೀನನಿಗೆ ಇಟ್ಟಿದ್ದನ್ನ ಕೊಡುತ್ತಿದ್ದೀನಿ. ಬೇಡ ಪ್ರಭಾ, ನನಗೆ ಬೇಡ, ನಿನ್ನ ಗಂಡನ ದುಡ್ಡು ನನಗ್ಯಾಕೆ? ಈಗ ಅದು ನನ್ನದು ತಾನೇ, ಸರವಾಗಿಲ್ಲ, ತಗೊಳ್ಳಿ. ಅವನು ಸಂಕೋಚ ನಟಿಸುತ್ತಾ ತೆಗೆದುಕೊಂಡವನೇ. ಆದಷ್ಟು ಬೇಡ ಕೊಟ್ಟು ಬಿಡ್ತೀನಿ ಪ್ರಭಾ, ನಿಧಾನವಾಗಿ ಕೊಡಿ, ಪರವಾಗಿಲ್ಲ. ಇಷ್ಟಕ್ಕೋಸರ ನನ್ನ ಮನಸ್ಸಿಗೆ ಎಷ್ಟು ಬೇಜಾರು ಮಾಡಿದೆ ನವೀನ್, ನನ್ನ ಮಗ ಅಲ್ಲವಾ, ಅವನನ್ನು ನಾನು ದೂರ ಮಾಡ್ತೀನಾ? ನೀನು ನನ್ನನ್ನು ಇನ್ನೂ ಅರ್ಥ ಮಾಡಿಕೊಂಡಿಲ್ಲ. ಇಲ್ಲ ರೀ, ಮಾಡಿಕೊಂಡಿದ್ದೀನಿ, ನಿಮಗೂ ಕಷ್ಟ ಇರುತ್ತೆ, ಅದಕ್ಕೆ ಕೆಲವೊಂದು ಸಾರಿ ಹಾಗಾಡುತ್ತೀರಿ ಅಂತ ನನಗೆ ಗೊತ್ತು. ಚೆಕ್ ಕೈಗೆ ಬಂದ ಮೇಲೆ ಪ್ರಸಾದ್ ಮನಸ್ಸು ಹೆಂಡತಿಯ ಬಗ್ಗೆ ಮೃದುವಾಯಿತು. ತಾನಾಗಿಯೇ ಅವಳಿಗೊಂದು ಸೀರೆ ತಂದುಕೊಟ್ಟ. ನವೀನಿಗೆ ಬಟ್ಟೆ ಹೊಲಿಸಿದ. ರೀ, ನಮ್ಮ ತಂದೆಯನ್ನು ನೋಡಿ ಎಷ್ಟು ದಿನವಾಯಿತು, ನವೀನ್ಗೂ ಜ್ವರ ಬಿಟ್ಟಿದೆ, ನಾಳೆ ಹೋಗಿ ಬರೋಣವಾ? ಗಂಡ ಒಳ್ಳೆಯ ಮೂಡಿನಲ್ಲಿದ್ದಾಗ ಕೇಳಿದಳು. ನನಗೆ ನಾಳೆ ಬೆಳಗ್ಗೆ ಬರೋದಕ್ಕೆ ಆಗೋದಿಲ್ಲ, ನೀನು ಬೆಳಗ್ಗೆ ಹೋಗಿರು, ನಾನು ಸಂಜೆ ಬಂದು ಕರೆದುಕೊಂಡು ಬರೀನಿ. ಸರಿ, ಹಾಗೆ ಮಾಡಿ. ಮರುದಿನ ಗಂಡ ಊಟ ಮಾಡಿ ಹೊರಟು ಹೋಗುತ್ತಲೇ ತಾನು ತವರಿನತ್ತ ನಡೆದಳು. ನವೀನಿಗೆ ತಾತನನ್ನು ನೋಡುವ ಉತ್ಸಾಹ, ಸಂತಸ. ರಿಕ್ಷಾ ಮಾಡಿಕೊಂಡು ಬಂದಿಳಿದ ಮಗಳನ್ನು ಕಂಡು ಅವಳ ತಂದೆಗೆ ಅತೀವ ಸಂತೋಷ. ಬಾಮ್ಮ ಬಾ, ಅಪರೂಪ ಎಂದು ಸ್ವಾಗತಿಸಿದರು. ಅಣ್ಣ ಅತ್ತಿಗೆ ಮನೆಯಲ್ಲಿಯೇ ಇದ್ದರು. ಅತ್ತಿಗೆಯ ತಾಯಿ ಊರಿಂದ ಬಂದಿದ್ದರು. ಹಬ್ಬದ ಸಂಭ್ರಮವಿದ್ದುದನ್ನು ಕಂಡು ಅವಳಿಗೆ ಆಶ್ಚರ್ಯವಾಗಿ, ಇವತ್ತೇನೋ ಹಬ್ಬ ಅಪ್ಪ? ಯಾಕಮ್ಮ, ನಿನಗೆ ಗೊತ್ತಿಲ್ಲವೇ, ಇವತ್ತು ಉತ್ಥಾನದ್ವಾದಶಿ. ಹೌದಾ ಅಪ್ಪ, ನವೀನ್ಗೆ ಜ್ವರ ಬಂದು ನನಗೆ ಎಲ್ಲ ಮರೆತೇ ಹೋಗಿತ್ತು. ನೀನು ಹಬ್ಬ ಅಂತಲೇ ಬಂದೆಯೇನೋ ಅಂದುಕೊಂಡೆ, ಹೋಗಲಿ ಬಿಡು, ಈಗಲೂ ಏನೋ ತಡವಾಗಿಲ್ಲ, ಇಲ್ಲೇ ತುಳಸಿ ಪೂಜೆ ಮಾಡಿ ಹೋಗುವಂತೆ. ಅವಳತ್ತಿಗೆ ಸುಮಾ ಅಕ್ಕಪಕ್ಕದವರನ್ನು ಅರಿಶಿನ ಕುಂಕುಮಕ್ಕೆ ಕರೆದಿದ್ದರು. ಪ್ರಭಾ ತಾನೂ ಸಹ ತುಳಸಿ ಪೂಜೆ ಮಾಡಿದಳು. ಅವಳು ಪೂಜೆ ಮಾಡುತ್ತಿದ್ದರೆ ಎಲ್ಲರೂ ಅದ್ಭುತವೊಂದನ್ನು ಕಂಡಂತೆ ನೋಡಿದರು. ನಾನು ಎಲ್ಲರಿಗೂ ಕುಂಕುಮ ಕೊಡ್ತೀನಿ ಅತ್ತಿಗೆ, ನೀವು ಎಲೆ ಅಡಿಕೆ ತನ್ನಿ ಎಂದಳು. ಅವಳು ಕುಂಕುಮ ಕೊಡುತ್ತಾಳೆಂದು ತಿಳಿದಾಗ ನೆರೆದಿದ್ದ ಹೆಂಗಸರೆಲ್ಲ ಒಂದೊಂದು ನೆಪ ಹೇಳಿ ಅವಸರವಸರವಾಗಿ ಮನೆಗೆ ಹೋಗಲು ಯತ್ನಿಸಿದರು. ಈ ಸೂಕ್ಷ್ಮ ಅರಿತ ಸುಮಾಳ ತಾಯಿ, ಸುಮಾನೆ ಕೊಡ್ತಾಳೆ, ಕುಳಿತುಕೊಳ್ಳು ಪ್ರಭಾ, ಸ್ವಲ್ಪ ಅಡಿಗೆ ನೋಡು ಎಂದರು. ಪ್ರಭಾಳಿಗೆ ಎಲ್ಲವೂ ಅರ್ಥವಾಯಿತು. ತಾನು ಮದುವೆಯಾಗಿ ಗೃಹಿಣಿಯೆನಿಸಿಕೊಂಡರೂ ಯಾರೂ ತನ್ನ ಕೈಯಿಂದ ಕುಂಕುಮ ಸ್ವೀಕರಿಸಲು ತಯಾರಿಲ್ಲ. ಅವಳಿಗೆ ಬಹಳ ಖೇದವಾಯಿತು. ಮಾತನಾಡದೆ ಅಡಿಗೆಮನೆಗೆ ನಡೆದಳು. ಸುಮಾನೆ ಎಲ್ಲರಿಗೂ ಕುಂಕುಮ ಕೊಟ್ಟು ಕಳುಹಿಸಿದಳು. ಪ್ರಭಾಳಿಗೆ ಬೇಜಾರಾಗಿದೆಯೆಂದು ತಿಳಿಯಲು ಯಾರೂ ಸಮರ್ಥರಿರಲಿಲ್ಲ. ಎಲ್ಲರೂ ಅವಳಿಗೆ ನೋಯಿಸುವವರೇ. ಮರೆಯಲ್ಲಿ ಮನಸ್ಸು ಹಗುರವಾಗುವವರೆಗೂ ಅತ್ತಳು. ಯಾಕಮ್ಮ ಒಂದು ತರಹ ಇದ್ದಿ? ತಂದೆಯ ಪ್ರಶ್ನೆಗೆ ಏನಿಲ್ಲ ಎಂದು ಬಿಟ್ಟಳು. ಮುತ್ತೈದೆಯರೆಲ್ಲ ಹಾಗೆ ಹೊರಟು ಹೋಗುತ್ತಿದ್ದರಲ್ಲೇ, ನಿನ್ನ ನಾದಿನಿಗೆ ಅಷ್ಟು ಗೊತ್ತಾಗಬಾರದೆ? ಅತ್ತಿಗೆಯ ತಾಯಿಯ ಮಾಟು ಅವಳ ಕಿವಿಗೆ ಬಿದ್ದಿತು. ಏನಮ್ಮ ಹಾಗಂತೀಯಾ? ಅವಳಿಗೆ ಮದುವೆ ಆಗಿಲ್ಲವೇನೋ ಪ್ರಸಾದ್ ಅಂತ ಗಂಡ ಇರುವಾಗ ಅವಳು ಮುತ್ತೈದೆ ಅಲ್ಲವೇನೋ? ಇರಬಹುದೇ? ನಿನ್ನ ಮಾವ, ನೀನು, ನಿನ್ನ ಗಂಡ ಅವಳಿಗೆ ಮದುವೆ ಮಾಡಿ ಮುತ್ತೈದೆ ಅನ್ನಬಹುದು. ಆದರೆ ಪ್ರಪಂಚದ ಜನರೆಲ್ಲ ಹಾಗೆ ಭಾವಿಸಬೇಕಲ್ಲ?
ಅದರಲ್ಲೂ ಸಂಪ್ರದಾಯಸ್ಥ ಗೃಹಿಣಿಯರೇಕೆ ಅವಳ ಕೈಯಿಂದ ಮಂಗಳದ್ರವ್ಯಗಳನ್ನು ಸ್ವೀಕರಿಸಲು ಹೆದರುತ್ತಾರೆ ಗೊತ್ತೇನು? ಏನೋ ಅಮ್ಮ, ಈ ಜನರ ರೀತಿಯೇ ಅರ್ಥ ಆಗೋಲ್ಲ. ಹೋಗಲಿ, ಸುಮ್ನಿರು, ಅವಳದುರಿಗೆ ಯಾವ ಮಾತೂ ಆಡಬೇಡ, ಅವಳು ಬೇಜಾರು ಮಾಡಿಕೊಳ್ತಾಳೆ. ಆದರೆ ಆಕೆಯ ಎಲ್ಲಾ ಮಾತ್ರಗಳು ಪ್ರಭಾಳಿಗೆ ಕೇಳಿಸಿತು. ನಿಜ, ತಮ್ಮ ಮನೆಯವರು ಬದಲಾದ ಮಾತ್ರಕ್ಕೆ ಸಮಾಜ ಪೂರ್ತಿ ಬದಲಾವಣೆಯಾಗುವುದು ಕಷ್ಟವೇ ಎಂದುಕೊಂಡಳು. ಆದರೂ ಪ್ರಸಾದ್ ಇದ್ದಾಗಲೂ ತನ್ನನ್ನು ಜನ ನೋಡಿದ ರೀತಿ ಕಂಡು ವಿಷಾದವಾಯಿತು. ಪ್ರಸಾದ್ ಬರುವವರೆಗೂ ಅಲ್ಲಿರುವುದಕ್ಕೆ ಬೇಸರವಾಯಿತು. ಬರುವವರು ಹೋಗುವವರು ಯಾರೂ ಅವಳನ್ನು ಆಹ್ವಾನಿಸುತ್ತಿರಲಿಲ್ಲ. ಇಂದು ಹಬ್ಬವೆಂದು ಮೊದಲೇ ತಿಳಿದಿರುತ್ತಿದ್ದರೆ ಅವಳು ಖಂಡಿತ ಬರುತ್ತಿರಲಿಲ್ಲ. ಅವಳಿಗೆ ತನ್ನ ಮನೆಯ ಹತ್ತಿರ ಸ್ನೇಹಿತರಾರೂ ಇರಲಿಲ್ಲ. ಜೊತೆಗೆ ಅಕ್ಕಪಕ್ಕ ಮನೆಯಿರಲಿಲ್ಲ. ತಾನಾಯಿತು ತನ್ನ ಮನೆಯಾಯಿತು ಎಂಬಂತಿರುತ್ತಿದ್ದಳು. ಜನ ತನ್ನನ್ನು ಯಾವ ರೀತಿ ನಡೆಸಿಕೊಳ್ಳುತ್ತಾರೆಂಬ ಅರಿವು ಇದುವರೆಗೂ ಇಲ್ಲದಿದ್ದ ಅವಳಿಗೆ ಇಂದು ತವರಿನಲ್ಲಾದ ಅನುಭವದಿಂದ ಅತ್ಯಂತ ಬೇಸರವಾಯಿತು. ಮಗಳ ಮನಸ್ಸಿಗೆ ನೋವಾಗಿದೆ ಎಂದು ಅವಳ ತಂದೆಗೆ ಅರಿವಾಯಿತು. ಆದರೆ ಸಮಾಜವನ್ನು ಅವರು ತಿದ್ದಲು ಸಾಧ್ಯವೇ? ಪ್ರತಿಯೊಬ್ಬರೂ ತಮ್ಮಂತೆಯೇ ಇರುವುದಿಲ್ಲವಲ್ಲ. ಅಪ್ಪ, ನಾನ್ ಮನೆಗೆ ಹೋಗ್ತೀನಿ, ಇವರು ಸಂಜೆಗೆ ಬತ್ತಾರೆ. ಯಾಕಮ್ಮ, ಈಗ ಬಂದು ಈಗಲೇ ಹೊರಡ್ತಿದ್ದೆ, ಸಾಯಂಕಾಲದವರೆಗೂ ಇರು. ಅಮ್ಮ, ಇರೋಣಮ್ಮ, ನಾನು ದೀಪು ಜೊತೆ ಆಟ ಆಡುತ್ತೇನೆ, ನೋಡು ಮಗುನೂ ಇರುತ್ತೀನಿ ಅನ್ನುತ್ತೆ, ಇರು. ನಿನಗೆ ಅಷ್ಟು ಬೇಜಾರಾದರೆ ಇಂದಿರಾರಾವರವರ ಮನೆಗೆ ಹೋಗಿ ಬಾ. ತಂದೆಯ ಸಲಹೆ ಸರಿಯೆನಿಸಿತು. ನೊಂದ ಮನಸ್ಸಿಗೆ ತಂಪರೆಯುವ ಜಾಗ. ನೀನು ಇಲ್ಲೇ ಆಡಿಕೊಳ್ಳುತ್ತಿರು ಪಾಪು, ನಾನು ಬೇಗ ಬಂದು ಬಿಡ್ತೀನಿ ಎಂದವಳೇ ಪಕ್ಕದ ಮನೆಯತ್ತ ಹೆಜ್ಜೆ ಹಾಕಿದಳು. ಅಪರೂಪಕ್ಕೆ ಬಂದ ಪ್ರಭಾಳನ್ನು ಕಂಡ ಆಕೆ, ಬಾಮ್ಮ ಬಾ, ನನ್ನನ್ನು ಮರೆತು ಬಿಟ್ಟಿದ್ದೆ ಏನೋ ಅಂತಿದ್ದೆ. ಏನು ಆಂಟಿ ಹಾಗೆ ನುತ್ತೀರಾ, ನಿಮ್ಮನ್ನು ಮರೆಯೋದಕ್ಕೆ ಸಾಧ್ಯನಾ? ಬಿಸಿಲಿನಲ್ಲಿ ಬಂದವಳಿಗೆ ಆಕೆ ಜ್ಯೂಸ್ ತಂದಿತ್ತರು. ಪ್ರಸಾದೇನಂತಾರೆ? ಚೆನ್ನಾಗಿದ್ದಾರೆ ಆಂಟಿ, ನಿಮ್ಮನ್ನು ತುಂಬ ನೆನೆಸಿಕೊಳ್ತಾರೆ, ನಿನ್ನನ್ನು ಹೇಗೆ ನೋಡಿಕೊಳ್ತಾರೆ? ಪ್ರಸಾದ್ ನಡವಳಿಕೆ ಕಣ್ಮುಂದೆ ಸುಳಿಯಿತು. ಆದರೆ ಅದನ್ನೆಲ್ಲ ಹೇಳುವುದೇ ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅಂತಾರೆ. ಅಂತಹುದರಲ್ಲಿ ತಾನಾಗಿಯೇ ತನ್ನ ಸಂಸಾರದ ತೊಂದರೆಗಳನ್ನು ಬಹಿರಂಗಪಡಿಸುವುದೇ ಬೇಡವೆನಿಸಿತು. ಏನು ಪ್ರಭಾ, ಯೋಚನೆ ಮಾಡ್ತಿದ್ದಿ? ಪ್ರಸಾದ್ ಸರಿಯಾಗಿ ನೋಡಿಕೊಳ್ಳೋದಾನೆ ತಾನೇ? ಇಬ್ಬರೂ ಸುಖವಾಗಿದ್ದೀವಿ ಆಂಟಿ. ಅವಳೇನೋ ಮುಚ್ಚಿಡುತ್ತಿದ್ದಾಳೆ ಅನಿಸಿತು. ಆದರೂ ಅವಳಾಗಿಯೇ ಹೇಳಲೆಂದು ಸುಮ್ಮನಾದರು. ನವೀನೆಲ್ಲಿ? ಅವನು ಪ್ರಸಾದ್ಗೆ ಹೊಂದಿಕೊಂಡಿದ್ದಾನಾ? ಉಗುಳು ನುಂಗಿದಳು ಪ್ರಭಾ, ಸುಳ್ಳು ಹೇಳಲಾರದೆ. ಬೇರೆಯವರ ಮಕ್ಕಳನ್ನು ನಮ್ಮ ಮಕ್ಕಳಾಗಿ ನೋಡೋದು ಸ್ವಲ್ಪ ಕಷ್ಟನೇ ಅಲ್ಲವಾ ಆಂಟಿ ಎಂದಳು ಮಾರ್ಮಿಕವಾಗಿ ನುಡಿದಳು. ನಿಜ ಕಷ್ಟ, ಆದರೆ ಮಾನವೀಯತೆಯಿಂದಲಾದರೂ ನೋಡಬಹುದಲ್ಲ. ಪ್ರಸಾದ್ಗೆ ಅದೂ ಇಲ್ಲವೇನೋ? ಛೇ ಛೇ, ಹಾಗೇನಿಲ್ಲ ಆಂಟಿ, ಅವರೇ ಅವನಿಗೆ ಹೊಸ ಡ್ರೆಸ್ ಹೊಲಿಸಿಕೊಟ್ಟಿದ್ದಾರೆ, ಚೆನ್ನಾಗಿ ನೋಡಿಕೊಳ್ತಾರೆ. ಹೇಗೋ ಅವನು ದೊಡ್ಡವನಾಗುವವರೆಗೂ ಹೊಂದಿಕೊಂಡರೆ ಸಾಕು. ಅವನು ವಿದ್ಯಾವಂತನಾಗಿ ತನ್ನ ಕಾಲ ಮೇಲೆ ತಾನು ನಿಂತುಕೊಂಡರೆ ಆಮೇಲೆ ಅವನ ದಾರಿ ಅವನಿಗೆ. ನಿಂಗೇನೂ ಯೋಚನೆ ಇರಲ್ಲ, ನಿಮ್ಮಿಬ್ಬರದೇ ರಾಜ್ಯ. ಹೌದು ಆಂಟಿ. ಏನಾದರೂ ವಿಶೇಷ ಉಂಟೇನೆ? ಅಂಥದ್ದೇನಿಲ್ಲ ಆಂಟಿ. ಯಾಕೆ ಬೇಡವಾ, ನವೀನ್ ಒಬ್ಬನೇ ಸಾಕು ಅಂತಾರೆ ಇವರು. ಹಬ್ಬ ಅಂತ ಬಂದೆ ಏನೋ? ಹಬ್ಬ ಅಂತ ನನಗೆ ಮೊದಲೇ ಗೊತ್ತಿದ್ದರೆ ಬರುತ್ತಲೇ ಇರಲಿಲ್ಲ, ಇಲ್ಲಿ ಬಂದ ಮೇಲೆ ಗೊತ್ತಾಯಿತು.